ಅಲ್ಲಿಂದ ಏನಾಯಿತು, ಆ ದುಡ್ಡನ್ನ ತಗೊಂಡೋಗಿ ನಸೀರ್ ಅಹ್ಮದ್ ಇವಾಗ ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ದಾರೆ, ಕೆ ಜೆ ಜಾರ್ಜ್ ಮಿನಿಸ್ಟರ್ ಆಗಿದ್ದಾರೆ. ನಾವು ಮೂರು ಜನ ನಸೀರ್ ಅಹ್ಮದ್ ಥ್ರೂ ನಸೀರ್ ಅಹ್ಮದ್ ಥ್ರೂ ನನಗೆ ನಸೀರ್ ಅಹ್ಮದ್ ನಮ್ಮ ಊರಿನವರು, ನಮ್ಮ ಗುರುಗಳು. ಅವ್ರ ಜೊತೆಗೆ ಒಂದು ಶಿಪ್ ತಗೊಂಡೆ. ಕೆ ಜೆ ಜಾರ್ಜು ಮತ್ತು ನಸೀರ್ ಅಹ್ಮದ್ದು ನಾನು ಎಲ್ಲ ಸೇರಿ ಆವಾಗ ಆ ದುಡ್ಡು ಎರಡೂವರೆ ಕೋಟಿ ತಗೊಂಡು ಇಲ್ಲಿಗೆ ಬಂದು ಅದರಲ್ಲಿ ಒಂದು ಶಿಪ್ ತಗೊಂಡಿದ್ದೀವಿ ಚೆನ್ನೈಯಲ್ಲಿ. ಏನು ಸೈಕ್ಲಾನಲ್ಲಿ, ಚೆನ್ನೈ ಒಂದು ಸೈಕ್ಲಾನಲ್ಲಿ ಆ್ಯಂಕರ್ ಕಟ್ಟಾಗಿ ಬಾಂಗ್ಲಾದೇಶ್ದು ಶಿಪ್ಪು ಆ್ಯಂಕರ್ ಕಟ್ಟಾಗಿ ರೋಡಿಗೆ ಬಂದುಬಿಟ್ಟಿತ್ತು. ಆವಾಗ ಆ ಶಿಪ್ ತಗೊಂಡೆ ಹೋಗಿ. ಆ ಶಿಪ್ ತಗೊಂಡೆ, ತಗೊಂಡ್ಮೇಲೆ ಆ ಶಿಪ್ಪಲ್ಲಿ ನಮಗೆ ಸ್ವಲ್ಪ ಲಾಸ್ ಆಯಿತು. ಅದರಲ್ಲಿ ಒಂದು ಮೂರು ನಾಲ್ಕು ವರ್ಷ ಅಲ್ಲಿದ್ದೆ
ಎಲ್ಲಿ?
ಚೆನ್ನೈಯಲ್ಲಿ ಇದ್ದು.
ಹ್ಞೂ
ಆ ಶಿಪ್ ತಗೊಂಡು ಅಲ್ಲಿಂದ ಸ್ವಲ್ಪ ಅದರಲ್ಲಿ ಲಾಸ್ ಆಯಿತು. ಆ ಲಾಸ್ ಕವರ್ ಮಾಡೋಕ್ಕೆ
ನೀವು ಮೂರು ಜನ ಪಾರ್ಟ್ನರ್ಸಾ? ಕೆ ಜೆ ಜಾರ್ಜ್, ನಜೀರ್ ಅಹಮದ್ದು, ನೀವು ಮೂರು ಜನ ಪಾರ್ಟ್ನರ್ಸು ಇನಿಷಿಯಲ್ ಸ್ಟೇಜಲ್ಲಿ.
ಹೌದು, ಆವಾಗ ನೈಂಟಿ ತ್ರೀಯಲ್ಲಿ.
ಓ ಹ್ಞೂ
ಆಮೇಲೆ ನಾನು ನಸೀರ್ ಅಹಮದ್ ಥ್ರೂ ಥ್ರೂ ಆಗೇ ಇರೋದು. ಜಾರ್ಜ್ ಸಾಹೇಬರು ಅದರಲ್ಲಿ ಅವ್ರ ಥ್ರೂ ಆಗಿ ಪಾರ್ಟ್ನರ್ ಆಗಿದ್ದಾರೆ. ಆ ಶಿಪ್ ತಗೊಂಡ್ಮೇಲೆ ಏನಾಯಿತು, ಅದರಲ್ಲಿ ಸ್ವಲ್ಪ ಲಾಸು ಆಯಿತು, ಸ್ವಲ್ಪ ಪ್ರಾಫಿಟ್ ಆಯಿತು. ಅದಾದಮೇಲೆ ನಾನು ಇಲ್ಲಿಗೆ ಬಂದೆ, ಬೆಂಗಳೂರಿಗೆ. ಬೆಂಗಳೂರಿಗೆ ಬಂದರೆ the official liquidator High Court of Karnataka, second turning point ಇದು. ಅಲ್ಲಿ ಲಕ್ ಕೊಡಿದೆ. ಹೆಂಗೆ? The official liquidator High Court of Karnataka, O L Ramarao ಅಂತ ಇದ್ದರು. ಅದು ಹೈಕೋರ್ಟ್ ಜಡ್ಜ್ ಕೆಳಗೆ ಈ ಓ ಎಲ್ ಇರ್ತಾರೆ. ಅವರು ಜಡ್ಜೆ, ಡಿಸ್ಟ್ರಿಕ್ಟ್ ಜಡ್ಜ್ ಕ್ಯಾಟಗಿರಿ. ಅವ್ರ ಹತ್ರ ಒಂದು ಪ್ರಾಪರ್ಟಿ ತಗೊಳ್ತೀವಿ. ಯಾವುದು? ಜಾವಾ ಫ್ಯಾಕ್ಟ್ರಿ, ಐಡಿಯಲ್ ಜಾವಾ, ಮೈಸೂರಲ್ಲಿ. ಇಪ್ಪತ್ತು ಎಕರೆ ಇಪ್ಪತ್ತೆಂಟು ಕುಂಟೆ ಜಮೀನು ಮತ್ತು plant and machinery, complete plant and machinery. ಆವಾಗ ಅದು ಆ ಪ್ಲ್ಯಾಂಟಲ್ಲಿ ಬರೀ ಜಾವಾ ಮೋಟ್ರ್ ಸೈಕಲ್ ಮೂರು ಸಾವಿರ ಇತ್ತು ನನ್ನ ಹತ್ರ.
ಹ್ಞೂ
ಅದು ತಗೊಂಡೆ. ಅಲ್ಲಿಂದ ನಮ್ಮ ಲಕ್ಕು ಚೇಂಜ್ ಆಯಿತು. ಲಕ್ಷಗಳಿದ್ದಿದ್ದು ಕೋಟಿಗಳು, ಕೋಟಿಗಳಾಗಿದ್ಮೇಲೆ ಕೋಟಿಗಳು ಅದರಲ್ಲಿ ಸಂಪಾದನೆ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಇಂಡಿಯಾದಲ್ಲಿ ಎಷ್ಟು ಹೈಕೋರ್ಟ್ಗಳು ಇದೆ, ಎಷ್ಟು ಹೈಕೋರ್ಟಲ್ಲಿದೆ, ಅದು ಒಂದು ಲೈನ್, ಹೊಸ ಲೈನ್ ಹಿಡ್ಕೊಂಬಿಟ್ಟೆ. ಎಷ್ಟು ಹೈಕೋರ್ಟಲ್ಲಿ ಪ್ರಾಪರ್ಟಿ ಲಿಕ್ವಿಡೇಷನಲ್ಲಿ ಬಂದು ಪ್ರಾಪರ್ಟಿ ಆ್ಯಕ್ಷನ್ ಮಾಡ್ತಾರೆ, ಅದರಲ್ಲಿ ನಂಬರ್ ಒನ್ ಇಂಡಿಯಾದಲ್ಲಿ ನಾನು.
ಆಕ್ಷನಲ್ಲಿ ತಗೊಳ್ಳೋದು, ಪರ್ಚೇಸ್ ಮಾಡೋದು.
ಹೌದು, ಪರ್ಚೇಸ್ ಮಾಡೋದು.
ಓ, ನೀವು ರಿಯಲ್ ಎಸ್ಟೇಟಿಗೆ ಈ ಥರ ಬಂದ್ರಿ, ಹರಾಜಲ್ಲಿ ತಗೊಳ್ಳೋದು.
ಹೌದು, ಹರಾಜಲ್ಲಿ ತಗೊಳ್ಳೋಕೆ ಬಂದೆ. ಎಲ್ಲ ಬಿಲ್ಡರ್ಸ್ಗಳು, ಸಲಾರ್ಪುರಿಯ, ಬಾಗ್ಮನಿ, ದೇವೇಂದರ್ ಗೌಡ್ ಹೋಮ್ ಮಿನಿಸ್ಟರ್ ಹೈದ್ರಾಬಾದ್, ಶೋಭಾ, ಇವರೆಲ್ಲ ಎಂಥ ಇಂಥ ಕಂಪನಿಗಳು ಎಷ್ಟು ಬಿಲ್ಡರ್ಗಳಿದ್ದಾರೆ ಅಷ್ಟು ಬಿಲ್ಡರ್ಗಳಿಗೂ ನಾನು ಏಜೆಂಟ್ ಆಗಿ ಬಂದೆ. ಪ್ರಾಪರ್ಟಿ ಪರ್ಚೇಸ್ ಮಾಡ್ಕೊಳ್ಳೋದು, ಅಲ್ಲಿಂದ ಒಂದು ಐದು ಪರ್ಸೆಂಟ್ ಟೆನ್ ಪರ್ಸೆಂಟ್ ಶೇರ್ ಇಟ್ಕೊಳ್ಳೋದು, ನನಗೂ ಪ್ರಾಫಿಟ್ ತಗೊಳ್ಳೋದು, ಆ ಥರ ಆ ಲೈನಲ್ಲಿ ಬಂದೆ. ಮೂರು ಮೂರು ವರ್ಷದಲ್ಲಿ ನಾಲ್ಕು ಸಾವಿರ ಕೋಟಿ ಪ್ರಾಪರ್ಟಿ ಪರ್ಚೇಸ್ ಮಾಡಿದೆ.
ಬರೀ ಮೂರು ವರ್ಷದಲ್ಲಿ.
ಮೂರು ವರ್ಷದಲ್ಲಿ.
ಯಾವಾಗ ಇದು?
ಟೂ ತೌಸಂಡ್ ಫೈವಿಂದ ಟೂ ಟೂ ತೌಸಂಡ್ ಫೋರಿಂದ ಟೂ ಟೂ ತೌಸಂಡ್ ತ್ರೀಯಿಂದ ಟೂ ತೌಸಂಡ್ ಸೆವೆನ್ವರೆಗೂ
ಹಾಂ, ಆ ಪೀರಿಯಡಲ್ಲಿ ನೀವು
ಆ ಪೀರಿಯಡಲ್ಲಿ. ಆವಾಗ ಲ್ಯಾಂಡ್ ಎಷ್ಟು ಇಲ್ಲಿ ವೈಟ್ ಫೀಲ್ಡಲ್ಲಿ ಐದು ಲಕ್ಷ ಆರು ಲಕ್ಷ ಪರ್ ಎಕರ್.
ಹ್ಞೂ
ಇವತ್ತು ಇಪ್ಪತ್ತು ಕೋಟಿ ಇಪ್ಪತ್ತೈದು ಕೋಟಿ ಪರ್ ಎಕರ್. ಅದು ಪಬ್ಲಿಕ್ ಆ್ಯಕ್ಷನಲ್ಲಿ ರೇಟ್ ಜಾಸ್ತಿ ಮಾಡಿರೋದು ಕರ್ನಾಟಕದಲ್ಲಿ ನಾನು ಒಬ್ಬನೇ.
ಹ್ಞೂ
ಅದೆಲ್ಲ ಪೇಪರ್ಗಳೆಲ್ಲ ಬಂದಿದೆ. ಇಪ್ಪತ್ತೈದು ಲಕ್ಷ ಮು ಇಪ್ಪತ್ತು ಲಕ್ಷ ಇರೋ ಲ್ಯಾಂಡೆಲ್ಲ ಒಂದೊಂದು ಕೋಟಿ ಒಂದು ಒಂದು ಕಾಲು ಕೋಟಿಗೆ ತೊಗೊಂಡೆ ನಾನು. ಇದೇ ಗೌರ್ಮೆಂಟ್ ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಡಿ ಸಿ ಆ್ಯಕ್ಷನ್ ಮಾಡೋ ಪ್ರಾಪರ್ಟಿ ಒಂದೊಂದು ಕೋಟಿಗೆ ತೊಗೊಂಡೆ. ರೇಟ್ಗಳು ಜಾಸ್ತಿ ಮಾಡಿಬಿಟ್ಟೆ. ಅಯ್ಯೋ ಯಾವನೋ ಇವನು KGF Babu ಅಂತ ಮೆಂಟ್ಲ್ ನನ್ನ ಮಗ ಬಂದಿದ್ದಾನೆ, ಏನು ಗುಟ್ಟೆಗಳೆಲ್ಲ ತಗೊಳ್ತಾನೆ, ಹಳ್ಳಗಳೆಲ್ಲ ತಗೊಳ್ತಾನೆ, ಗುಟ್ಟೆಗಳೆಲ್ಲ ತಗೊಳ್ತಾ ಇದ್ದಾನೆ ಅಂತೇಳ್ಬಿಟ್ಟು ನನಗೆ ಪ್ಲೇನ್ ಲ್ಯಾಂಡಿಗೆ ಹೋದರೆ ರೇಟ್ ಜಾಸ್ತಿ ಆಗುತ್ತೆ
ನಿಮ್ಗೆ ಅಂದರೆ ರಿಯಲ್ ಎಸ್ಟೇಟ್ ಐಡಿಯಾ ಆಗಲೇ ಗೊತ್ತಾಗ್ಬಿಡ್ತು.
ಬಂತು. ಅದರಲ್ಲೆಲ್ಲ ಈ ಎಲ್ಲ ಬಿಲ್ಡರ್ಗಳು ನನಗೆ ಇಟ್ಕೊಂಡಿದ್ದಿದ್ದು ಅವ್ರ ದುಡ್ಡಲ್ಲಿ ಈ ನಾಲ್ಕು ಸಾವಿರ ಕೋಟಿ ಪ್ರಾಪರ್ಟಿ ತೊಗೊಂಡಿದ್ದೀನಿ ನಾನು, ಮೂರು ಸಾವಿರ ಕೋಟಿ ಪ್ರಾಪರ್ಟಿ ತೊಗೊಂಡಂದಲ್ಲ, ಇದೆಲ್ಲ ಈ ಬಿಲ್ಡರ್ಗಳ ದುಡ್ಡು, ಸಲಾರ್ಪುರಿ ಅದು ಬಾಗ್ಮಣಿದು ಇವ್ರದ್ದೆಲ್ಲ ದುಡ್ಡುಗಳು ತಗೊಂಡು ವ್ಯಾಪಾರ ಮಾಡಿ ಅವ್ರಿಗೆ ಪ್ರಾಪರ್ಟಿ ಈಸ್ಕೊಡೋ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ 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 ಹ್ಞೂ
ಅದರಲ್ಲಿ ಯಾವುದು ಕೆಲವು ಪ್ರಾಪರ್ಟಿಲಿ ಫೈವ್ ಪರ್ಸೆಂಟ್, ಕೆಲವು ಪ್ರಾಪರ್ಟಿಲಿ ಟೆನ್ ಪರ್ಸೆಂಟ್ ಅಂತ ಈ ಥರ ತಗೊಂಡಿದ್ದ ಪ್ರಾಪರ್ಟಿ ಇವತ್ತು ನಾನ್ನೂರ ಅರವತ್ತು ಎಕರೆ ಪ್ರಾಪರ್ಟಿ. ಆ ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಅಂತ ತಗೊಂಡಿರೋ ಪ್ರಾಪರ್ಟಿ ಇವತ್ತು ನಾನ್ನೂರ ಅರವತ್ತು ಎಕರೆ ನಮ್ಮ ಹತ್ರ ಇದೆ.
ಅಟ್ ಪ್ರೆಸೆಂಟ್ ನೀವು ನಾನ್ನೂರ ಅರವತ್ತು ಎಕರೆ ಒಡೆಯ.
ಎಸ್,
ಅದ್ರ ಮೌಲ್ಯ ಎಷ್ಟು?
ಇವತ್ತು ಅದೇ ಎಲ್ಲ ಹೇಳ್ತಾರಲ್ಲ, ನನ್ನ ಅಫಿಷಿಯಲ್ ಡಿಕ್ಲರೇಷನ್ ಏನಂದರೆ ಎಲೆಕ್ಷನಲ್ಲಿ ತೋರಿಸಿರೋದು ಅಫಿಷಿಯಲ್ ಡಿಕ್ಲರೇಷನ್ ಸಾವಿರದ ಏಳ್ನೂರ ಅರವತ್ತು ಕೋಟಿ ಇದೆ. ಮಾರ್ಕೆಟ್ ವ್ಯಾಲ್ಯೂ ನಾಲ್ಕು ಸಾವಿರ ಐದು ಸಾವಿರ ಕೋಟಿವರೆಗೂ ಮಾರ್ಕೆಟ್ ವ್ಯಾಲ್ಯೂ ಇದೆ.
ಇಷ್ಟೆಲ್ಲ ವ್ಯವಹಾರ ಮಾಡಿದ್ರಲ್ಲ, ಒಂದು ಪ simple K G F Babu ಅವರು ಎಷ್ಟು ಓದಿದ್ದಾರೆ?
ಏನಿಲ್ಲ ಬಟ್
ಅದು ಹೆಂಗೆ ಮಾಡಿದ್ರಿ ವ್ಯವಹಾರ ಹಾಗಾದರೆ?
ಇವತ್ತು ಮಾಡ್ತಾ ಇದ್ದೀನಲ್ಲ ಸಿಂಗಲ್ ಮ್ಯಾನ್, ಆವತ್ತೆಲ್ಲ ಇವತ್ತು ಎಲ್ಲ ಯಾರಿಗೂ ನಂಬಲ್ಲ.
ಅಂದರೆ ವಿದ್ಯೆ ಅಲ್ಲ, ತಲೆ ಇಂಪಾರ್ಟೆಂಟ್ ಅಂತೀರ.
ತಲೆ ತಲೆ ಇರಬೇಕು, ಇಲ್ಲಿ ಮನ್ಸು ಒಳ್ಳೇದಿರಬೇಕು, ಮೋಸ ಮಾಡೋ ಉದ್ದೇಶದಿಂದ ಹೋಗ್ಬಾರ್ದು. ನಮಗೆ ದೇವ್ರು ಎಷ್ಟು ಕೊಡ್ತಾನೆ ಅಷ್ಟರಲ್ಲಿ ಖುಷಿಯಾಗಿರಬೇಕು. ಜಾಸ್ತಿ ಆಸೆ ಪಟ್ಟು ಬೇರೆಯವ್ರ ಮನೆಗಳು ಹಾಳು ಮಾಡಬಾರ್ದು. ಇವಾಗ G M Mustafa, Ghulam Mustafa fraud ಅವ್ನು ಮಾಡ್ತಾ ಇದ್ದಾನಲ್ಲ, ಇವಾಗ ಮೂರು ಮೂರು ಸಾವಿರ ಮನೆಗಳು ಪಾಪ ಅವ್ರ ಲೋನ್ಗಳು ತಗೊಂಡು ಜಿ ಟಿ ಟಿ ಪ್ರಾಜೆಕ್ಟಲ್ಲಿ ಮತ್ತು ಆ ಎಂಬಿಸ್ ಆಂಬಿಸಸ್ ಪ್ರಾಜೆಕ್ಟಲ್ಲಿ ಆ ಪ್ರಧಾನಮಂತ್ರಿ ಯೋಜನೆಯಲ್ಲಿ ಎಲ್ಲ ಬಡವರು ಲೋನ್ ತಗೊಂಡು ಆ ಒಂದು ಫ್ಲ್ಯಾಟ್ ನಲ್ವತ್ತು ಲಕ್ಷ ಐವತ್ತು ಲಕ್ಷಕ್ಕೆ ತಗೊಂಡ್ರೆ ಆ ಫ್ಲ್ಯಾಟ್ ಫ್ರೀ ಆಗೋಕ್ಕೆ ಹತ್ತು ವರ್ಷ ಹದಿನೈದು ವರ್ಷ ಆಗುತ್ತೆ ಅಂಥದ್ದು ಪಾಪ ಹಾಕ್ಕೋಬೇಕಾ?
ಬರೋಣ ಅದಕ್ಕೆ. ಅದು ಬರೋಣ. ಈಗ ಇನ್ನೊಂದು, ಈ KGF Babu ಅವರು ಈ ಕುಟುಂಬದ ಹಿನ್ನೆಲೆ ನೋಡೋದಾದ್ರೆ ಫ್ಯಾಮಿಲಿ,
ಫ್ಯಾಮ್ಲಿಯಲ್ಲೆಲ್ಲ ಭಾಳ ಭಾಳ ಇಷ್ಟವರೆಗೂ ನನ್ನ ಫ್ಯಾಮ್ಲಿಯಲ್ಲಿ ಮಧ್ಯದಲ್ಲಿ ಸ್ವಲ್ಪ ಡಿಸ್ಪ್ಯೂಟ್ ಆಯಿತು. ನನ್ನ ನನ್ನ ಫಸ್ಟ್ ಅದು ಹೇಳ್ತೀನಿ ಅದು ಹೇಳ್ತೀನಿ.
ಅದೇ KGF Babu ಅವ್ರಿಗೆ ಯಾವಾಗ ಮದುವೆ ಆಯಿತು, ಎಷ್ಟು ಮದುವೆ, ಮಕ್ಕಳು?
ಆಮೇಲೆ ಏನಾಯಿತು, ಇಲ್ಲಿಂದ ನಾನು ದೊಡ್ಡ ಮನುಷ್ಯ ಆಗಿಬಿಟ್ಟೆ. ಆ ಕೋಟಿಗಳು ಡೈಲಿ ಡೈಲಿ ಎರಡು ಕೋಟಿ ಮೂರು ಕೋಟಿ ಸಂಪಾದನೆ ಇತ್ತು ನನಗೆ ಡೈಲಿ.
ಡೈಲಿ
ಯಾವ ಆ್ಯಕ್ಷನ್ ಅಟೆಂಡ್ ಮಾಡ್ತಿದ್ದೆ, ಬೆಳಗ್ಗೆ ನಾಷ್ಟ ಹೈದರಾಬಾದಲ್ಲಿ ಮಾಡ್ತಾಯಿದ್ದೆ, ಹೈದರಾಬಾದ್ ಹೈಕೋರ್ಟಲ್ಲಿ ಪ್ರಾಪರ್ಟಿ ಪರ್ಚೇಸ್ ಮಾಡೋನು. ಮಧ್ಯಾಹ್ನ ಊಟ ಬಾಂಬೆಯಲ್ಲಿ ಮೂರು ಗಂಟೆಗೆ ಅಲ್ಲಿ ಆ್ಯಕ್ಷನ್ ಅಟೆಂಡ್ ಮಾಡ್ತಾಯಿದ್ದೆ. ಇಲ್ಲಿ ಒಂದು ಕೋಟಿ ಎರಡು ಕೋಟಿ ಸಂಪಾದನೆ ಮಾಡ್ತಾಯಿದ್ದೆ, ಅಲ್ಲಿ ಎರಡು ಕೋಟಿ ಮೂರು ಕೋಟಿ ಪ್ರಾಪರ್ಟಿ ತಗೊಂಡ್ರೂ ನನಗೆ ದುಡ್ಡು ಸಿಗ್ತಾಯಿತ್ತು, ಪ್ರಾಪರ್ಟಿ ಬಿಟ್ಕೊಟ್ರೂ ದುಡ್ಡು ಸಿಗ್ತಾಯಿತ್ತು ನನಗೆ.
ಬಿಟ್ಕೊಟ್ರೆ ಹೆಂಗೆ ಸಿಗ್ತಾ ಇತ್ತು?
ಅದೇ ಅದು ಸಸ್ಪೆನ್ಸ್. ಅದು ಇವಾಗ ಅದು ಮಾಧ್ಯಮದಲ್ಲಿ ಹೇಳಿದ್ರೆ ಅದು ತಪ್ಪು, ರಾಂಗ್ ಮೆಸೇಜ್ ಹೋಗುತ್ತೆ. ಪ್ರಾಪರ್ಟಿ ತಗೊಂಡ್ರೆ ಟ್ಯಾಲೆಂಟ್ ಅದು. ಪ್ರಾಪರ್ಟಿ ತಗೊಂಡ್ರೇನು ನನಗೆ ದುಡ್ಡು ಬರ್ತಾಯಿತ್ತು, ಪ್ರಾಪರ್ಟಿ ತಗೊಂಡಿಲ್ಲ ಯಾರಿಗಾದ್ರು ಬೇರೆಯವ್ರಿಗೆ ಬಿಟ್ಕೊಟ್ರೂ ದುಡ್ಡು ಬರ್ತಾಯಿತ್ತು ನನಗೆ.
ಅರ್ಥ ಆಯ್ತು ಬಿಡಿ.
ಆ ಥರ ಅದು ನಾನು ಮಾಧ್ಯಮದಲ್ಲಿ ಕ್ಲಿಯರಾಗಿ ಹೇಳೋಕ್ಕೆ ಅದು ಇಷ್ಟಪಡಲ್ಲ, ಅದು ಒಂದು ರಾಂಗ್ ಮೆಸೇಜ್ ಹೋಗುತ್ತೆ. ಆದರೆ ನಾನು ಸುಳ್ಳು ಹೇಳಲ್ಲ ಅಂತ ನಿಮ್ಗೆ ಹೇಳಿದ್ದೀನಿ, ಯಾವತ್ತೂ ನನ್ನ ಲೈಫಲ್ಲಿ ಹೇಳಿಲ್ಲ. ನನಗೇನಾದರೂ ನಾನು ಸುಳ್ಳು ಹೇಳೋನಲ್ಲ. ಆದರೆ ಟ್ಯಾಲೆಂಟಾಗಿ ಸರ್ಕಾರಕ್ಕೂ ಮೋಸ ಮಾಡಿಲ್ಲ, ಹೈಕೋರ್ಟ್ಗೂ ಮೋಸ ಮಾಡಿಲ್ಲ. ಹೈಕೋರ್ಟಿಂದನೇ ಜಾಸ್ತಿ ಪ್ರಾಪರ್ಟಿ ತಗೊಳ್ತಾ ಇದೆ, ಯಾರಿಗೂ ಮೋಸ ಮಾಡ್ತಾ ಇಲ್ಲ. ಅವ್ರ ವ್ಯಾಲ್ಯೂ ಏನಿದೆ ಅದು ವ್ಯಾಲ್ಯೂ ಮೇಲೆ ತಗೊಳ್ತಾರೆ.
ಈ ಈಗಲೂ ಮಾಡ್ತಿದ್ದೀರಾ ಅದು? ಈಗಲೂ ಮಾಡ್ತಿದ್ದೀರಾ?
ಇಲ್ಲ ಸರ್, ಇವಾಗ ಸಾಕಾಗ್ಬಿಟ್ಟಿದೆ. ಇವಾಗ ಏನಾಗ್ಬಿಟ್ಟಿದೆ, ನನಗೆ ವಯಸ್ಸಾಗ್ಬಿಡ್ತು. ಆವಾಗ ಹದಿನೆಂಟು ಗಂಟೆ ಇಪ್ಪತ್ತು
ಎಲ್ಲಿ ವಯಸ್ಸಾಯ್ತು, ಒಳ್ಳೆ ಡೈನಾಮಿಕ್ ಆಗಿದ್ದೀರಾ,
ಏನಿಲ್ಲ ಸರ್. ಯಾವ ಇಲ್ಲಿ ನೋಡಿ, ನಾನು ಹಾರ್ಡ್ ವರ್ಕರು, ಹದಿನೆಂಟು ಗಂಟೆ ಇಪ್ಪತ್ತು ಗಂಟೆ ಕಷ್ಟ ಮಾಡ್ತಾ ಕಷ್ಟಪಡ್ತಾ ಇದ್ದೆ.
ಡೈನಾಮಿಕ್ ಬಾಬು ಅಂತ.
ಇವಾಗ ನನಗೆ ನಾಲ್ಕೈದು ಗಂಟೆ ಕಷ್ಟಪಡೋಕ್ಕೂ ಆಗ್ತಾಯಿಲ್ಲ. ಮಕ್ಕಳು ಸರಿಯಾಗಿ ಕೋಪ್ರೇಟ್ ಮಾಡೋರು ಇಲ್ಲ. ಇವಾಗ
ಅದೇ ಎಷ್ಟು ಜನ ಮದುವೆ ಯಾವಾಗಾಯ್ತು, ಎಷ್ಟು ಜನ?
ನಾನು ಹೇಳ್ತೀನಿ ಸರ್, ಇವಾಗ ಮಕ್ಕಳು ಆ ಲೆವೆಲ್ ಮಕ್ಕಳಿಲ್ಲ, ಎಲ್ಲ ಗೋಲ್ಡನ್ ಸ್ಪೂನಲ್ಲಿ ಹುಟ್ಟಿದ್ದಾರೆ. ಈ ಆಸ್ತಿ ಬಚಾವ್ ಮಾಡ್ಕೊಳ್ಳೋಕ್ಕೆ ಇವಾಗ ದಾರಿ ಇಲ್ಲ. ನಿನ್ನೆಯಿಂದ ನೋಡ್ತಾ ಇದ್ದರೆ ಇದೆಲ್ಲ ಬೀದಿಗಾಗ್ಬಿಡುತ್ತೆ. ಯಾರೋ ರಾಂಗ್ ರಾಂಗ್ ಪರ್ಸನ್ ಕೈಯಲ್ಲಿ ಹೋಗಿ ಹೋಗಿ ಈ ಪ್ರಾಪರ್ಟಿ ಹಾಳಾಗ್ಬಿಡೋದಕ್ಕೆ. ಆದ್ದರಿಂದ ನಮ್ಮ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ನಾನು ಡಿಸೈಡ್ ಮಾಡ್ಕೊಂಡಿದ್ದು, ನಮ್ಮ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ನನಗೆ ಇಪ್ಪತ್ತೆರಡು ಸಾವಿರ ಮತಗಳು ಕೊಟ್ಟು ನನಗೆ KGF Babu ಅಂತ ಹೆಸರು ಕೊಟ್ಟು, ಇಡೀ ಕರ್ನಾಟಕದಲ್ಲಿ KGF Babu ಅಂದರೆ ನಾನು ಗಾಡಿಯಲ್ಲಿ ಹೋದರೆ ನೂರು ಜನ ನನ್ನ ಹತ್ರ ಸೆಲ್ಫಿ ಸೆಲ್ಫಿ ತಗೊಳ್ತಾರೆ. ಆ ಮಟ್ಟಕ್ಕೆ ತಗೊಂಡು ಬರೋರು ಯಾರಂದರೆ ಆ ಖಾದರ್ ಶರೀಫ್ ಗಾರ್ಡನ್ ಸ್ಲಮ್ಮಲ್ಲಿ ಇರೋ ಟೆಮಿಲಿನ್ಸು ನಮ್ಮ ಕನ್ನಡಿಗರು ನನಗೆ ನನಗೆ ಸಪೋರ್ಟ್ ಮಾಡಿ ಈ ಹೆಸರು ಕೊಟ್ಟಿದ್ದಾರೆ. ಆ ಋಣ ನಾನು ಲೈಫಲ್ಲಿ ಸತ್ರನ್ನು ಆ ಋಣ ತೀರ್ಸೋಕ್ಕೆ ಆಗೋದಿಲ್ಲ.
ಈಗ ನಿನ್ನೆ ನಮ್ಮ ವಾಹಿನಿ ಮುಖ ಮೂಲಕನೇ ನೀವು ಹೇಳಿದ್ರಿ ಟಿ ವಿ ನೈನಲ್ಲಿ, ನೀವು ನಾನೇ ಮಾತಾಡಿದ ಸಂದರ್ಭದಲ್ಲಿ ಈ ಆಸ್ತಿ ಎಲ್ಲ ಇಷ್ಟೊಂದು ಆಸ್ತಿ ಏನು ಮಗ ಈ ರೀತಿ ಮಾಡ್ತಾ ಇದ್ದಾನೆ, ಅದಕ್ಕೆ ಅರ್ಧ ಆಸ್ತಿ ಕೊಡ್ತೀನಿ ಅಂತ ಘೋಷಣೆ ಮಾಡಿದೆ.
ಒಂದೇ ನಿಮಿಷ. Yes sir, yes sir, yes sir, yes sir, ಹೌದು ಸರ್, ಹೌದು ಸರ್,
ಈಗ ಚಿಕ್ಕಪೇಟೆಗೆ ಹೆಂಗೆ ಟ್ರೆಂಡ್ ಆಗ್ತಾ ಇದೆ ಅಂದರೆ, ನಾನು ಹೋಗಲ್ಲ ಒಂದು ವೋಟರ್ I D ಮಾಡಿಸ್ಕೊಬಿಡ್ತೀನಪ್ಪ, ನಾನು ಚಿಕ್ಕಪೇಟೆಗೆ ಹೋಗ್ಬಿಡ್ತೀನಿ, ಕೆ ಜಿ ಎಫ್ ಬಾಬು ಬಂದು ನಮ್ಮನ್ನ ಬದುಕಿಸ್ಬಿಡ್ತಾರೆ, ಬಂಗಾರ ಮಾಡ್ಬಿಡ್ತಾರೆ ಅಂತ ಜನ ಟ್ರೆಂಡ್ ಆಗ್ಬಿಡ್ತಾ ಇದೆ.
ಹಾಂ ಸರ್. ಇಲ್ಲ ಸರ್, ನಾನು ಆ ಖಾದರ್ ಶರೀಫ್ ಗಾರ್ಡನ್ ಸ್ಲಮ್ಮಲ್ಲಿ ಹುಟ್ಟಿರೋನು. ಆ ಇರೋ ಟೆಮಿಲಿನ್ಸ್ಗಳು ನಮಗೆ ಸಾಕಿದ್ದಾರೆ ಸರ್. ನಮಗೆ ಊಟ ಇಲ್ಲದಾಗ ಆ ಸ್ಲಮ್ನವರು ಊಟ ಕೊಟ್ಟಿದ್ದಾರೆ. ನನ್ನ ತಾಯಿ ಹೇಳ್ತಾಯಿದ್ರು, ಅವ್ರ ಋಣ ಸತ್ರನು ತೀರ್ಸೋಕ್ಕಾಗಲ್ವ ನೀನು, ಅವರೆಲ್ಲ ನಮಗೆ ಸಹಾಯ ಮಾಡಿದ್ದಾರೆ, ನೀನು ಚೆನ್ನಾಗಾದರೆ ಅವ್ರ ಕೈ ಬಿಡಬಾರ್ದು ಅಂತ ಅವ್ರು ಹೇಳಿದ್ದಕ್ಕೆ ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡೋಕ್ಕೆ ಹೋಗಿಲ್ಲ ಸರ್. ಅವರೆಲ್ಲ ಬಲವಂತ ಮಾಡಿ ನನಗೆ ಈ ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡಿಸಿದ್ದು. ನಾನು ಆರಾಮಾಗಿದ್ದೆ. ನಾನಲ್ಲಿ ಹೋಗಿ ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡಿ ನಾನಲ್ಲಿ ಅವರು ಅವ್ರ ಆಸ್ತಿಯಲ್ಲಿ ಸಂಪಾದನೆ ಮಾಡೋಕೆ ಹೋಗಿಲ್ಲ ಸರ್. ನನಗೆ ದೇವ್ರು ಕೊಟ್ಟಂಗೆ ಸಂಪಾದನೆ ಮಾಡಿದ್ದೀನಿ, ನನಗೆ ಆ ದುಡ್ಡು ಬೇಕಾಗಿಲ್ಲ. ನಾನು ಸಂಪಾದನೆ ಮಾಡಿದ ಅವ್ರಿಗೆ ಸಹಾಯ ಮಾಡಬೇಕಂತ ಹೋದೆ ಹೊರತು ಈ ಪೊಲಿಟಿಕ್ಸ್ ಎಲ್ಲ ನನಗೆ ಗೊತ್ತಿಲ್ಲ ಸರ್. ನನಗೆ ನನ್ನ ಹೆಸರೆಲ್ಲ ಡ್ಯಾಮೇಜ್ ಮಾಡಿ ಹಾಳು ಮಾಡಿದ್ದಾರೆ. ಆದರೆ ನಾನು ಸಂಪಾದನೆ ಮಾಡೋಕ್ಕೆ ಬಂದಿಲ್ಲಪ್ಪ, ನನಗೆ ಬೇಕಾಗಿಲ್ಲಪ್ಪ ನಿಮ್ಮ ಎಮ್ ಎಲ್ ಎ ಗಿಮ್ ಎಲ್ ಎ ನನಗೆ ಬೇಕಾಗಿಲ್ಲಪ್ಪ. ನನ್ನ ಆ ಯುವರಾಜು ಮತ್ತು ಯುವರಾಜು ನನ್ನ ಸಂಬಂಧಿ, ನನ್ನ ನನ್ನ ಮುನ್ನೂರು ಜನ ಏಳು ಮನೆ ಇರೋದು, ನಾಲ್ಕೈದು ಮನೆ ಅಂತ ನಾನು ಹೇಳಿದೆ, ಏಳು ಮನೆ ಪೆಂಡಿಂಗ್ ಇದೆ ಆ ಮಕ್ ಬಡ ಮಕ್ಕನಲ್ಲಿ.
ನೀವು ಎಷ್ಟು ಜನ ಮನೆ ಕಟ್ಸ್ಕೊಟ್ಟಿದ್ದೀರಾ? ಯಾಕೆ ಪಾಪ ಈಗ ಅವ್ರು ಆರೋಪ ಮಾಡ್ತಾ ಇದ್ದಾರೆ?
ಇನ್ನೂರು ಮನೆ ಕಟ್ಕೊಟ್ಟಿದ್ದೀನಿ, ಏಳು ಮನೆ. ಅದು ಏನಕ್ಕೆ ಕಾರಣ ಅಂದರೆ, ನಾನು ಆ ಮನೆಗಳಲ್ಲಿ ಸ್ಟೇ ಆಗಿದೆ, ನನ್ನ ಮೇಲೆ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಗಿದೆ, ಅದ್ರ ಮೇಲೆ ಸ್ಟೇ ಆಗಿದೆ. ಸ್ಟೇ ಆಗಿರೋ ಜಾಗಕ್ಕೆ ನಾನು ಹೋಗಿ ಮನೆಗಳು ಕಟ್ಕೊಟ್ರೆ ಬಿಡ್ತಾರ? ನನಗೆ ಕಾನೂನು ವಿರುದ್ಧವಾಗತ್ತೆ, ನನಗೆ ಅವಮಾನ ಆಗತ್ತೆ, ನಾನು ಜೈಲ್ಗೆ ಹೋಗ್ಬಿಡ್ತೀನಿ, ಹೋಗಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ನಾನು ಜೈಲ್ಗೆ ಹೋಗ್ಬಿಡ್ತೀನಿ ಅಂತೇಳ್ಬಿಟ್ಟು ಆ ಮನೆಗಳು ಕಟ್ಟಿಲ್ಲ ಅಂತ ನಿನ್ನೆ ಬಂದು ನನಗೆ ಫೋರ್ ಟ್ವೆಂಟಿ ಬಾಬು ಫ್ರಾಡ್ ಬಾಬು ಅಂತ ನನ್ನ ಮಗನೇ ಹೇಳ್ತಾನೆ ಫ್ರಾಡ್ ಅಂತ. ಇವಾಗ ಯಾರ ಮೇಲೆ ನಾನು ಇದು ಮಾಡಬೇಕು? ಈ ಆಸ್ತಿ ಯಾರಿಗೆ ಇಡ್ಬೇಕು ನಾನು? ನಾನು ಯಾರಿಗೆ ಮೋಸ ಮಾಡಿದೆ, ಯಾರಿಗೆ ಫ್ರಾಡ್ ಮಾಡಿದೆ ಹೇಳಿ? ನಾನು ಸಂಪಾದನೆ ಮಾಡಿ ರಾತ್ರಿ ಹಗಲು ಕಷ್ಟಪಟ್ಟು ಹದಿನೆಂಟು ಗಂಟೆ ಇಪ್ಪತ್ತು ಗಂಟೆ ಕಷ್ಟಪಟ್ಟು ನಾನು ಸಂಪಾದನೆ ಮಾಡಿದ ದುಡ್ಡಕ್ಕೆ ನಿನ್ನೆ ನನ್ನ ಮಗ ಹೇಳ್ತಾನೆ ನೀನು ಫ್ರಾಡ್ ಮಾಡಿದ ನನ್ನ ತಂದೆ ಅಂತಾನೆ. ಅಲ್ಲಿ ಜನ ಜೋಡಿಸ್ಕೊಂಡು ಮುನ್ನೂರು ನಾನ್ನೂರು ಜನಕ್ಕೆ ಆ ಬಡ ಮಕಾನು ನಮ್ಮ ಚಿಕ್ಕಪೇಟೆ ಕಾನ್ಸ್ಟಿಟ್ಯೂನ್ಸಿ ಜನನೇ ಇಲ್ಲ, ಅದು ಬೇರೆ ಕಡೆಯಿಂದ ಎರಡೆರಡು ಸಾವಿರ ಕೊಟ್ಟು ಬೊಮ್ಮನಹಳ್ಳಿಯಿಂದ ಕರ್ಕೊಂಡು ಬಂದಿದ್ದಾರೆ. ನನ್ನ ಮಗನೇ ಬಂದು ಅವ್ರಿಗೆಲ್ಲ ಹೇಳ್ಕೊಡ್ತಾನೆ ನಮ್ಮ ನಮ್ಮಪ್ಪ ಫೋರ್ ಟ್ವೆಂಟಿ ಫ್ರಾಡ್ ಅಂತ ಹೇಳ್ಬಿಟ್ಟು. ಆದರೆ ಈ ಆಸ್ತಿ ಯಾರಿಗಿಡ್ಬೇಕು ನಾನು ಹೇಳಿ?
ಇದಕ್ಕೆ ನಾನು ಇವಾಗ ತೀರ್ಮಾನ ಮಾಡ್ಕೊಂಡಿದ್ದೀನಿ.
ಅಳ್ಬೇಡಿ ಅಳ್ಬೇಡಿ, ಧೈರ್ಯವಾಗಿರ್ಬೇಕು. ಇಷ್ಟೆಲ್ಲ ಸಾಮ್ರಾಜ್ಯ ಕಟ್ಟಿದವ್ರು ನೀವು.
ನಾನು ತೀರ್ಮಾನ ಮಾಡ್ಕೊಂಡು ಇದರಲ್ಲಿ ನನಗೆ ಮೂರು ಗಂಡು ಮಕ್ಕಳು ಇದ್ದಾರೆ, ಒಂದು ಹೆಣ್ಮಗು ಇದೆ, ಒಂದು ಅಲ್ಲಿ ಅಲಿಯ ಇದ್ದಾನೆ. ಅವ್ರಿಗೆ ಅರ್ಧ ಪ್ರಾಪರ್ಟಿ ಅವ್ರು ಕೊಟ್ಬಿಟ್ಟು ಮಿಕ್ಕಿದ್ದೆಲ್ಲ ನಮ್ಮ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ಇರೋರಿಗೆ, ಬಡವ್ರಿಗೆ, ನಮ್ಗೆ ನನ್ನ ಫ್ಯಾನ್ಸ್ಗೆ, ನನಗೆ ಊಟ ಕೊಟ್ಟಿರೋ ತಾಯಿ ತಂದೆಗಳಿಗೆ ಕೊಟ್ಬಿಟ್ಟು ನಾನು ಸಾಯೋವರೆಗೂ ಅದೆಲ್ಲ ಒಂದು ವಿಲ್ ಮಾಡಿಬಿಟ್ಟು ಹೋಗೋಣ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ. ಅದ್ರಲ್ಲಿ ಇವಾಗ ಕಾನೂನು ಚೌಕಟ್ಟಲ್ಲಿ ಏನೇನು ಲೀಗಲ್ ಆಗಿ ತಗೋಬೇಕು, ಏನೇನು ಮಾಡಬೇಕು, ಅದು ಕೋರ್ಟ್ ಪರ್ಮಿಷನ್ನು, ಅದು ಕಾನೂನಲ್ಲಿ ಯಾವ ಥರ ಈ ವಿಲ್ ಮಾಡಬೇಕಂತ ಅದು ಒಂದೆರಡು ಮೂರು ದಿವಸದಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಕಾಲಾವಕಾಶ ಬಂದರೆ ನಾನು ಸಾಯೋವರೆಗೂ ನನ್ನ ಕಂಟ್ರೋಲಲ್ಲಿ ಇಡ್ತೀನಿ. ನಾನು ಸತ್ತ ಮೇಲೆ ಯಾರಿಗಾದ್ರೂ ಯಾರಾದರೂ ಆ ನಮ್ಮ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ಇರೋ ಜನಕ್ಕೆ ಎಲ್ಲರಿಗೆ ನಾನು ಬದುಕಿರೋವಾಗನೇ ಎಲ್ಲರಿಗೂ ಹಂಚ್ಕೊಟ್ಬಿಟ್ಟು ಹೋಗ್ಬಿಡ್ತೀನಿ.
ಅಲ್ಲ, ಮಾತು ಕೊಡುವುದು ಸುಲಭ. ಪಾಪ KGF Babu ಅವ್ರು ಮಾತು ಕೊಡ್ತಾ ಇದ್ದೀರಾ, ಅದನ್ನು ಉಳಿಸ್ಕೋಬೇಕಂದ್ರೆ ಸ್ವಲ್ಪ ಯೋಚನೆ ಮಾಡಬೇಕು. ಯಾಕಂದರೆ ನಾಳೆ ದಿನ ಯಾವ್ಯಾವ ರೀತಿ ಬ ತಿರುವು ಬರುತ್ತೋ, ಯಾವ್ಯಾವ ಸನ್ನಿವೇಶ ನಿಮ್ಗೆ ಹುಟ್ಟಾಗುತ್ತೋ ಗೊತ್ತಾಗಲ್ವಲ್ಲ.
ನೀವು ಇವತ್ತು ಇವತ್ತವರೆಗೂ ನಾನು ಯಾವುದೇ ಕಮಿಟ್ಮೆಂಟ್ ಮಾಡಿದ್ದೀನಿ, ಎರಡು ಲಕ್ಷ ಮಕ್ಕಳಿಗೆ ಸ್ಕಾಲರ್ಶಿಪ್ ಐದೈದು ಸಾವಿರ ರೂಪಾಯಿ ನಾನು ಒಬ್ಬನು ಮಾಡಿದ್ರೆ ಇಡೀ ದೇಶದಲ್ಲಿ ಎಲ್ಲರೂ ಮಾಡ್ತಾರೆ.
ನಿಮ್ಗೆ ಆಸೆ ಇರುತ್ತೆ ಕೊಡಬೇಕು ಅಂತ.
ನಾನೊಬ್ಬನೇ ಶ್ರೀಮಂತ ಅಲ್ಲ, ನನ್ನ ನೋಡಿ ಬೇರೆಯವ್ರು ಕಲ್ತ್ಕೊಡ್ತಾರೆ. ನಾನೊಬ್ಬನೇ ಶ್ರೀಮಂತ ಅಲ್ಲ, ನನ್ನಂಥ ಲಕ್ಷಾಂತರ ಜನ ಶ್ರೀಮಂತರುಗಳಿದ್ದಾರೆ. ನಾನು ಮಾಡಿದ್ರೆ ಅವರು ಮಾಡ್ತಾರೆ ಅಂತ ಇದು ಅಭ್ಯಾಸ ಹಾಕೋಕ್ಕೆ ಉದಾಹರಣೆಗೆ ನಾನು ಇದೆಲ್ಲ ಮಾಡಿ ತೋರಿಸ್ದೆ. ಆದರೆ ನನಗೆ ಅಲ್ಲಿರೋರು ಕೆಲವು ಲೀಡರ್ಸು ಅವ್ರಿಗೆ ದೇವರು ಒಳ್ಳೆ ಬುದ್ಧಿ ಕೊಡಬೇಕು. ಆದರೆ ನಾನು ಮಾಡಿದ್ದೀನಿ, ನಾನು ಅಲ್ಲಿ ಸಂಪಾದನೆ ಮಾಡೋಕ್ಕೆ ಬಂದಿಲ್ಲ, ನಾನು ಸಂಪಾದನೆ ಮಾಡಿರೋದು ಕೊಡೋಕ್ಕೆ ಬಂದಿದ್ದೀನಿ. ನನಗೆ ಅವರು ಚೆನ್ನಾಗಿ ಇಟ್ಕೊಂಡು ನನ್ನ ಹತ್ರ ಕೆಲಸ ತಗೋಬೇಕಾಗಿತ್ತು, ಅವ್ರು ಕಲ್ಕೊಂಬಿಟ್ರು. ಆ ಕೆಲವು ಲೀಡರ್ಸು ನನ್ನ ಮೇಲೆ ಅಪಪ್ರಚಾರ ಮಾಡಿ ಇದು ಮಾಡಿದ್ರು. ಅವ್ರಿಗೆ ದೇವರು ಒಳ್ಳೆ ಬುದ್ಧಿ ಕೊಡಬೇಕು.
ಯಾರು ಆ ಲೀಡರ್ಸ್ ಅಂತ ಹೇಳ್ಕೊಬೋದು? ಯಾಕಂದ್ರೆ ಇಷ್ಟೆಲ್ಲ ನಿಮ್ಗೆ ದುಃಖ ಕೊಟ್ಟಂಥವ್ರು. ಯಾಕಂದರೆ ಯಾರು ನಿಮ್ಮ ಬದುಕಲ್ಲಿ ಬಂದಿರಲಿಲ್ಲ ನೀವು ಬೆಳಿಬೇಕಾದ್ರೆ. ಅಷ್ಟು ಕಷ್ಟಪಟ್ಟು ಮೇಲೆ ಬಂದರು, ಎಲ್ಲರೂ ಬಂದರು. ಆದರೆ ನಿಮ್ಗೆ ಈ ರೀತಿ ಮಾಡ್ದಂಥವ್ರು ಯಾರು ಆ ಲೀಡರ್ಸ್ ಅಂತ ಹೇಳ್ಬೋದಾ ಅಂತ?
ನೋಡಿ ಸರ್, ಇವಾಗ ನಾನು ಹೆಸರುಗಳು ಹೇಳಿದ್ರೆ ತಿರ್ಗಾ ನಾಳೆಯಿಂದ ನನಗೆ ತೊಂದರೆಗಳು ಬರುತ್ತೆ. ಇವತ್ತು ಪೊಲೀಸ್ ಕಂಟ್ರೋಲು ಅವ್ರ ಕೈಯಲ್ಲಿದೆ, ರೌಡಿಗಳ ಕಂಟ್ರೋಲ್ ಅವ್ರ ಕೈಯಲ್ಲಿದೆ. ಈಗ ಮಾಜಿ ಎಮ್ ಎಲ್ ಎ ಆಗಲಿ, ಹಾಲಿ ಎಮ್ ಎಲ್ ಎ ಆಗಲಿ, ನನಗೆ ಯಾರಿಂದನೂ ಏನೂ ತೊಂದರೆ ಇಲ್ಲ. ಆದರೆ ಮಾಜಿ M L A R V Devaraj ಮತ್ತು ಅವ್ರ ಮಗ ಯುವರಾಜ್ ನಿನ್ನೆಲ್ಲ ಈ ಪ್ರತಿಭಟನೆ ಮಾಡಿರೋದು ನಾನು ಮಲಗಿದ್ದೀನಿ. ನಾನು ಆ ಕಡೆ ಎರಡೂವರೆ ವರ್ಷ ಆಯಿತು ಹೋಗಿ, ಯಾವುದಕ್ಕೂ ಹೋಗಲ್ಲ. ಯಾಕೆ ಹೋಗಲ್ಲ? ಅವರು ಇವಾಗ ಪೊಲೀಸ್ ಕಂಟ್ರೋಲು ಅಧಿಕಾರ ಅವ್ರ ಕೈಯಲ್ಲಿದೆ.
ಒಂದು
ನೀವು ನೀವು ಅದೇ ಪಕ್ಷದಲ್ಲಿರೋರಲ್ವಾ?
ಇವಾಗ ನಾನು ಹೋದರೆ ರೌಡಿ
ಇಂಡಿಪೆಂಡೆಂಟ್ ಆಗಿದ್ರೂ ಕೂಡ ನೀವು ಅದೇ ಪಕ್ಷ ಅಲ್ವಾ?
ಅದೇ ಪಕ್ಷದಲ್ಲಿ ಇದ್ದೀನಿ. ಈಗ ನಾನು ಅಲ್ಲಿ ಹೋದರೆ ಅಲ್ಲಿ ರೌಡಿಗಳನ್ನಿಟ್ಟು ನನ್ನ ಜೊತೆಗಿರೋರು ನನ್ನ ಫಾಲೋವರ್ಸ್ಗೆ ಎಲ್ಲ ತೊಂದರೆ ಕೊಡ್ತಾರೆ, ಹಳೆ ಕೇಸ್ಗಳೆಲ್ಲ ಓಪನ್ ಮಾಡ್ತಾರೆ, ಅವ್ರಿಗೆ ಪೊಲೀಸಿಂದ ತೊಂದರೆ ಕೊಡ್ತಾರೆ. ಅದಕ್ಕೆ ನಾನು ಅಲ್ಲಿ ಹೋಗೋದು, ಅಲ್ಲಿ ಸಹಾಯ ಮಾಡೋದೆಲ್ಲ ಬಿಟ್ಟಾಕ್ಬಿಟ್ಟೆ. ಯಾಕೆ ಅಲ್ಲಿ ಹೋದರೆ ನನ್ನ ಜೊತೆಗಿರೋರಿಗೆಲ್ಲ ತೊಂದರೆ ಆಗುತ್ತೆ, ಅಲ್ಲಿ ಹೋಗೋದು ಬೇಡ ಅಂತ ಎರಡೂವರೆ ವರ್ಷ ಆಯಿತು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹೋಗಿ. ನಾನು ನಾನು ನಮ್ಮ ತಾಯಿ ಕಾನ್ಸ್ಟಿಟ್ಯೂನ್ಸಿ ಅನ್ನೋದು, ಆ ಕಾನ್ಸ್ಟಿಟ್ಯೂನ್ಸಿಗೆ ನನ್ನ ತಾಯಿ ಅನ್ನೋದು.
ನಿಮ್ಮ ತಾಯಿಯವರಲ್ಲಿದ್ದರಾ ನೀವೆಲ್ಲ ಮುಂಚೆ?
ಅಲ್ಲೇ ಇದ್ದಿದ್ದು. ಹೌದು, ಅಲ್ಲೇ ಶರೀ ಖಾದರ್ ಶರೀಫ್ ಗಾರ್ಡನಲ್ಲಿ ಇದ್ದಿದ್ದು, ನಮ್ಮ ಪೂರ್ತಿ ಫ್ಯಾಮ್ಲಿ ಅಲ್ಲೇ ಇದ್ದಿದ್ದು.
ಹಾಂ ಹಾಂ. ಓ ಓ, ಆ ಒಂದು ಕಾರಣಕ್ಕೆ ನೀವು ಒಂದು ಹ್ಞೂ ಹ್ಞೂ ಹ್ಞೂ
ಆ ಆ ಒಂದು ಅಟ್ಯಾಚ್ಮೆಂಟು, ಆ ಒಂದು ನಮ್ಮ ತಾಯಿ ಇದ್ದಿದ್ದು. ನಮ್ಮ ಹನ್ ಮನೆ ಇದೆ ಅಲ್ಲಿ, ನನ್ನ ತಂಗಿ ಇದೆ ಅಲ್ಲಿ, ಇಲ್ಲಿ ನನ್ನ ತಂಗಿ ಇದೆ, ನನ್ನ ತಮ್ಮ ಇದ್ದಾನೆ, ಎರಡು ತಂಗಿಗಳಿದೆ, ಒಂದು ತಮ್ಮ ಇದ್ದಾನೆ, ಮೂರು ಜನ ಮನೆಯಲ್ಲಿ ಇದ್ದಾರೆ.
ಈಗಲೂ ಅಲ್ಲಿ ತಂಗಿ ಇದ್ದಾರೆ.
ಆದರೆ ಅದು ಏನಂದರೆ ಇದೆಲ್ಲ ನಮಗೆ ಈ ಪ್ಯಾಲೇಸ್ ಗಿಲೇಸ್ ಎಲ್ಲ ನಮ್ಗೆ ಬೇಕಾಗಿಲ್ಲ. ಆ ಮನೆಯಲ್ಲಿ ನಮಗೆ ಎಷ್ಟೋ ಸುಖವಾಗಿದ್ವಿ. ನೂರು ರೂಪಾಯಿ ಸಂಪಾದನೆ ಮಾಡಿದ್ರು ಹಾ ಹನ್ನೊಂದು ಗಂಟೆವರೆಗೂ ಮಲ್ಗೋನು ನಾನು. ಇವತ್ತು ಇಲ್ಲಿ ಮಲ್ಗೋಕ್ಕಾಗಲ್ಲ, ಕಣ್ಣು ಮುಚ್ಚಿದ್ರೆ ಯಾವುದಾದ್ರು ಒಂದು ಟೆನ್ಷನ್ ಕಣ್ಣು ಕಣ್ಣು ಬರುತ್ತೆ. ಇವಾಗ ಯಾವ್ದು ಬಂತು, ಇವಾಗ ನನ್ನ ಮನೆಗೆ ಯಾರಾದರೂ ಡೋರಲ್ಲಿ ಹಿಂಗೆ ಕಟ್ಟರೆ ಯಾರು ಬಂದರು, ಇನ್ಕಮ್ ಟ್ಯಾಕ್ಸ್ನವ್ರು ಬಂದರು, ಇ ಡಿ ಅವ್ರು ಬಂದರು ಅಂತ ಹೇಳ್ಬಿಟ್ಟು ಭಯ ಆಗುತ್ತೆ. ಆ ನೆಮ್ಮದಿ ಇವಾಗ ಇಲ್ಲಿಲ್ಲ. ಅದು ಒಂದು ಅಟ್ಯಾಚ್ಮೆಂಟ್ ಇದೆ. ನಾನು ಅಲ್ಲಿ ಇರೋ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ಇರೋ ಜನಕ್ಕೆ ನಮ್ಮ ತಾಯಿ ತಂದೆ ಅಂತಲೇ ತಿಳ್ಕೊಂಡು ಇದು ಮಾಡೋದು. ಈಗ ಅಲ್ಲಿ ಏನಾಗಿದೆ, ಅವರು ಇವರಿಬ್ಬ ಇವರು ಅವ್ರಿಗೆ ನಾನಲ್ಲಿ ನಾನಲ್ಲಿ ಇಂಟ್ರೆಸ್ಟೆಡ್ ಇಲ್ಲ ಸರ್. ನನಗೆ ನಾನು ಎಮ್ ಎಲ್ ಎ ಕಂಟೆಸ್ಟ್ ಮಾಡಬೇಕಂತ ನಾನು ಏನು ಚಿಕ್ಕಪೇಟೆ ಕ್ಷೇತ್ರದಲ್ಲಿ ಇಂಟ್ರೆಸ್ಟ್ ಇಲ್ಲ. ಇವಾಗ ಅರ್ಧ ಅರ್ಧ ಆಸ್ತಿ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ದೀನಲ್ಲ ಹೇಳಿದ್ದೀನಲ್ಲ ಅದು ಏನು ನಾನು ಅಲ್ಲಿ ಕಂಟೆಸ್ಟ್ ಮಾಡಬೇಕು, ಅಲ್ಲಿ ಎಮ್ ಎಲ್ ಎ ಆಗಬೇಕು ಆ ಉದ್ದೇಶದಿಂದ ಮಾಡಿಲ್ಲ. ಆಸೆ ನನಗಿಲ್ಲ ಈಗ.
ಯಾಕೆ ನೀವು? ಯಾಕಂದ್ರೆ
ನನಗೆ ವಯಸ್ಸು ಆಗಿಬಿಟ್ಟಿದೆ, ಆಸೆ ನನಗಿಲ್ಲ. ನನಗೆ ಆಸೆ ಏನಂದರೆ ಆ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ಇರೋ ಜನಕ್ಕೆ, ಆ ಖಾದರ್ ಶರೀಫ್ ಗಾರ್ಡನಲ್ಲಿ ಇರೋ ಜನಕ್ಕೆ ನಾನು ಚೆನ್ನಾಗಿದ್ದೀನಿ, ಅವ್ರಿಗೆ ಏನೋ ಒಂದು ಸಹಾಯ ಮಾಡಬೇಕು, ಒಳ್ಳೇದು ಮಾಡಬೇಕು, ಆ ಉದ್ದೇಶ ಇಟ್ಕೊಂಡೇ ಹೋಗ್ತಾ ಇದ್ದೀನಿ. ನಿನ್ನೆ ಇವರು ನಾನು ಮಲಗಿರೋನ್ಗೆ, ನಾನು ಸೈಲೆಂಟ್ ಆಗಿರೋನ್ಗೆ ಅವರು ತೊಂದರೆ ಕೊಟ್ಟು ತಿರ್ಗಾ ಮೈ ಮೇಲೆ ಹಾಕ್ಕೊಂಡ್ರು. ಅವರು ಮೈ ಮೇಲೆ ಹಾಕ್ಕೊಂಡ್ರು, ಮೈ ಮೇಲೆ ಹಾಕ್ಕೊಂಡು ಆ ಯುವರಾಜು ನನ್ನ ಮೂ ಏಳು ಮನೆಗೆ ಏಳು ಮನೆ ನಾನು ಕಟ್ಕೊಡ್ಬೇಕು. ಏಳು ಮನೆಗೆ ಮುನ್ನೂರು ಜನ ನಾನ್ನೂರು ಜನ ಇಲ್ಲಿ ಜನ ಬಂದು ಯುವರಾಜು ಮತ್ತು G M infinite owner Ghulam Mustafa ಎಲ್ಲ ದುಡ್ಡು ಕೊಟ್ಟು ಜನಗಳನ್ನ ಇಲ್ಲಿ ಕರೆಸಿ ನನಗೆ ಅವಮಾನ ಮಾಡಬೇಕಂತ ಮಾಡಿದ್ದಾರೆ.